ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. Oneindia Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. ಜೈಲು ಅಕ್ರಮ ಬಯಲಿಗೆಳೆದ ಮತ್ತೊಂದು ಸ್ಫೋಟಕ ಪತ್ರ. ಹೌದು, ಬೆಂಗಳೂರಿನಲ್ಲಿರುವ ಸುಪ್ರಸಿದ್ಧ ಪರಪ್ಪನ ಅಗ್ರಹಾರ ಜೈಲ್ನಲ್ಲಿ ನಡೆದಿರುವ ನಡೀತಾ ಇರುವ ಭ್ರಷ್ಟಾಚಾರದ ಪ್ರಕರಣ ಇದೀಗ ಮತ್ತೊಂದು ರೋಚಕ ತಿರುವನ್ನ ಪಡೆಯುವ ಹಂತಕ್ಕೆ ತಲುಪಿದೆ. ಪರಪ್ಪನ ಅಗ್ರಹಾರದಲ್ಲಿರುವ ಅನಾಮಧೇಯ ಸಿಬ್ಬಂದಿಯೊಬ್ಬರು ಎಡಿಜಿಪಿ ಮೇಘರಿಕ್ ಅವರಿಗೆ ಪತ್ರವೊಂದನ್ನ ಬರೆದದ್ದು ಶಶಿಕಲಾ ನಟರಾಜನ್ ಮಾತ್ರವಲ್ಲ, ಇನ್ನೂ ಹಲವಾರು ಕುಖ್ಯಾತ ಕ್ರಿಮಿನಲ್ಗಳು ಜೈಲ್ನಲ್ಲಿ ಬಿಂದಾಸಾಗಿ Royal treatment ಅನ್ನ ಪಡ್ಕೋತಾ ಇದ್ದಾರೆ ಎಂಬ ಸ್ಫೋಟಕ ಮಾಹಿತಿಯನ್ನ ಹೊರಹಾಕಿದ್ದಾರೆ. ಶಶಿಕಲಾ ಅವರ ಹೊರತಾಗಿ ಜೈಲಲ್ಲಿ Royal treatment ಪಡ್ಕೋತಾ ಇರೋರು ಜಂತ್ಕಲ್ ಅಕ್ರಮ ಗಣಿಗಾರಿಕೆಯಲ್ಲಿ ಸಿಕ್ಕಿಬಿದ್ದಿರುವ ಐಎಎಸ್ ಅಧಿಕಾರಿ ಗಂಗಾರಾಮ್ ಬಡೇರಿಯಾ. ಹೀಗೆ ಅನೇಕರು ಇನ್ನೂ Royal treatment ಅನ್ನ ಪರಪ್ಪನ ಅಗ್ರಹಾರದಲ್ಲಿ ಪಡ್ಕೋತಾ ಇದ್ದಾರೆ ಅನ್ನೋ ಒಂದು ಇನ್ಫಾರ್ಮೇಶನ್ ಸಿಕ್ಕಿದೆ. ಇನ್ನು ಶಶಿಕಲಾಗೆ ಮತ್ತಿತರ ಕುಖ್ಯಾತರಿಗೆ ಬೇಕಾದಂತ ವಿಶೇಷ ಸವಲತ್ತುಗಳನ್ನ ದೊರಕಿಸಿಕೊಡಲು ಎಐಎಡಿಎಂಕೆ ಪುಡಾರಿಗಳು ಮತ್ತು ಕಳಂಕಿತ ಜೈಲಧಿಕಾರಿಗಳ ನಡುವೆ ಸೇತುವೆಯಂತೆ ಕೆಲಸ ಮಾಡ್ತಾ ಇರೋದು Karnataka ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ಗೆ ಸೇರಿದ ಸಬ್ ಇನ್ಸ್ಪೆಕ್ಟರ್ ಗಜರಾಜ್ ಮಾಕನೂರ್ ಅಂತ ಅನಾಮಧೇಯ ವ್ಯಕ್ತಿ ತಿಳಿಸಿದ್ದಾರೆ. TTV Dinakaran ಸೇರಿದಂತೆ ಪರಪ್ಪನ ಅಗ್ರಹಾರ ಜೈಲಿಗೆ ಬಂದಿದ್ದ ಎಐಎಡಿಎಂಕೆ ರಾಜಕಾರಣಿಗಳು ಶಶಿಕಲಾರನ್ನ ಕೋಣೆಯೊಂದರಲ್ಲಿ ಸುಮಾರು ಎರಡು ಗಂಟೆಗಳ ಕಾಲ ಭೇಟಿ ಮಾಡಿದ್ರು. ಆದ್ರೆ ಆಗಮನ ಮತ್ತು ನಿರ್ಗಮನದ ವಿವರ ರಿಜಿಸ್ಟರ್ ಆಗದೇ ಇರುವಂತೆ ಗಜರಾಜ್ ಮಾಕನೂರ್ ಎಚ್ಚರಿಕೆ ವಹಿಸಿದ್ರು ಅಂತ ಪತ್ರದಲ್ಲಿ ಹೇಳಲಾಗಿದೆ. ಎಐಎಡಿಎಂಕೆಯ ಉಪಪ್ರಧಾನ ಕಾರ್ಯದರ್ಶಿ ಶಶಿಕಲಾರ ಸಹೋದರ ಸಂಬಂಧಿ TTV Dinakaran, ಅಕ್ರಮ ಆಸ್ತಿ ಗಳಿಕೆಯ ಮತ್ತೊಬ್ಬ ಆರೋಪಿ ಇಳವರಸಿಯ ಮಗ ವಿವೇಕ್, ಎಐಎಡಿಎಂಕೆ ಪಕ್ಷದ Karnataka ಕಾರ್ಯದರ್ಶಿ ವಿ ಪುಗಳೆಂದಿ ಮತ್ತು ಸಂದಿಲ್ ಎಂಬುವರು ಸಂಜೆ ಏಳು ಗಂಟೆಯ ನಂತರ ಪ್ರತಿದಿನಾನು ಶಶಿಕಲಾ ನಟರಾಜನ್ ಅವರನ್ನ ಭೇಟಿಯಾಗ್ತಾ ಇದ್ರಂತೆ. ಇನ್ನು ಜೈಲ್ನಲ್ಲಿ ಗಜರಾಜ್ ಮಾಕನೂರ್ ಅವರಿಗೆ ಪ್ರತ್ಯೇಕ ಕೋಣೆ ಇದೆ. ಅದರಲ್ಲಿ ಶಶಿಕಲಾಗೆ ಪೂರೈಸಲಾಗುವ ಫ್ರೆಶ್ ಆಗಿರೋ ತರಕಾರಿಗಳು ಮತ್ತಿತರ ವಸ್ತುಗಳನ್ನ ಇರಿಸಲಾಗಿದೆಯಂತೆ. ಶಶಿಕಲಾಗೆ ಇಡಲಾಗಿದ್ದ ವಿಶೇಷ ಅಡುಗೆ ಮನೆಯಲ್ಲಿ ರೆಫ್ರಿಜಿರೇಟರ್ ಅನ್ನ ಕೂಡ ಇಡಲಾಗಿದೆಯಂತೆ. ಕಾರಾಗೃಹದ ಡಿಐಜಿ ಆಗಿದ್ದಾಗ ರೂಪಾ ಡಿ ಅವರು ಅಲ್ಲಿಗೆ ಭೇಟಿ ನೀಡಿದಾಗ ಗಜರಾಜ್ ಅವರು ಅದನ್ನ ಮುಚ್ಚಿಟ್ಟಿದ್ರು ಅಂತ ಪತ್ರದಲ್ಲಿ ದೂರಲಾಗಿದೆ. ಇದನ್ನೆಲ್ಲ ಸಾಧ್ಯವಾಗಿಸಿದ್ದಕ್ಕಾಗಿ ಗಜರಾಜ್ ಅವರಿಗೆ ಏನೇನು ಸಿಗ್ಬೇಕು ಅದೆಲ್ಲಾನು ಸಿಕ್ಕಿದ್ಯಂತೆ. L E D T V, air conditioner, ದಿನಸಿ ಸೇರಿದಂತೆ ಶಶಿಕಲಾಗೆ ಬೇಕಾದ ವಸ್ತುಗಳನ್ನೆಲ್ಲ ಹೊಸೂರಿನ ಶಾಸಕ Balakrishna Reddy ಅವರೇ ಪೂರೈಸ್ತಾ ಇದ್ರಂತೆ. ಜೈಲಿನ ಆಂಬ್ಯುಲೆನ್ಸ್ ಮೂಲಕ ಕಳ್ಳದಾರಿಯಿಂದ ಈ ವಸ್ತುಗಳನ್ನೆಲ್ಲ ಪರಪ್ಪನ ಅಗ್ರಹಾರಕ್ಕೆ ತರಿಸಲಾಗ್ತಾ ಇತ್ತು ಅಂತ ಒಂದು ಆರೋಪವನ್ನ ಪತ್ರದಲ್ಲಿ ಮಾಡಲಾಗಿದೆ. ಇಷ್ಟೆಲ್ಲ ಫೆಸಿಲಿಟೀಸ್ ಗಳನ್ನ ಶಶಿಕಲಾ ನಟರಾಜನ್ಗೆ ನೀಡಿದ್ದಕ್ಕಾಗಿ ಕುದುರಿಸಲಾಗಿದ್ದ ಎರಡು ಕೋಟಿ ರೂಪಾಯಿಯ ಡೀಲ್ ಅನ್ನ ಕೂಡ ಇದೇ ಗಜರಾಜ್ ಅವರ ಮೂಲಕನೇ TTV Dinakaran ಅವರು ಮಾಡಿದ್ರಂತೆ. ಇಷ್ಟೊಂದು ಮುತುವರ್ಜಿಯಿಂದ ವಿಶೇಷ ಸೇವೆ ನೀಡಿದ್ದಕ್ಕೆ ಬನ್ನೇರ್ಘಟ್ಟ ರಸ್ತೆಯಲ್ಲಿ ತರ್ಟಿ ಫಾರ್ಟಿ ಸೈಟ್ ಅನ್ನ, ರಾಣಿಬೆನ್ನೂರಿನಲ್ಲಿ ಎರಡು ಮಜಲಿ ಕಟ್ಟಡ ಮತ್ತು ಒಂದು ಕಾರನ್ನು ಅವರಿಗೆ ನೀಡಲಾಗಿದೆ ಅಂತ ಪತ್ರ ಹೇಳುತ್ತೆ. ಆ ಎರಡು ಕೋಟಿ ಹಣವನ್ನ ಗಜರಾಜ್ ಮತ್ತು ಪ್ರಕಾಶ್ ಎಂಬುವರ ಸಮ್ಮುಖದಲ್ಲಿ TTV Dinakaran G Parameshwar ಅವರ ಆಪ್ತರಲ್ಲೊಬ್ಬರಾದ ಕೃಷ್ಣಕುಮಾರ್ ಅವರಿಗೆ ಕೊಟ್ಟಿದ್ರು. ಆ ಹಣವನ್ನ ಕೃಷ್ಣಕುಮಾರ್ ಡಿಜಿಪಿ ಸತ್ಯನಾರಾಯಣ ರಾವ್ ಅವರಿಗೆ ತಲುಪಿಸಿದ್ರು ಅನ್ನೋ ಆರೋಪವನ್ನು ಪತ್ರದಲ್ಲಿ ಮಾಡಲಾಗಿದೆ. ಪರಪ್ಪನ ಅಗ್ರಹಾರದಲ್ಲಿ ಇಷ್ಟೊಂದು ಹುಳುಕುಗಳು ಬಯಲಾಗಿವೆ. ಮುಖ್ಯಮಂತ್ರಿ Siddaramaiah ಈಗ ಯಾರನ್ನ ಮತ್ತೆ ವರ್ಗಾವಣೆ ಮಾಡಿ ಎಲ್ಲಿಗೆ ಅಂತ ಪತ್ರದಲ್ಲಿ ಪ್ರಶ್ನೆ ಹಾಕಲಾಗಿದೆ. ನಿಜಕ್ಕೂ ಶಾಕಿಂಗ್. ಇಷ್ಟೊಂದೆಲ್ಲ ಅಕ್ರಮ ಜೈಲ್ನಲ್ಲಿ ನಡೀತಾ ಇದೆ, ಆದ್ರೂ ಸರ್ಕಾರ ಸುಮ್ನಿದೆ, ಯಾಕೆ ಗೊತ್ತಿಲ್ಲ. ಎನಿವೇಸ್, ಇದ್ರ ಬಗ್ಗೆ ನಿಮ್ಗೇನಾದ್ರೂ ಕಮೆಂಟ್ ಇದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.